ಪ್ರೀತಿಯ ವೀಕ್ಷಕರೇ, ಯಾರಾದರೂ MBA MCA ಮಾಡಬೇಕು ಅಂತ ಇದ್ರೆ ಅವ್ರಿಗೆ ಅವಕಾಶ ಇದೆ ಬೆಂಗಳೂರು ಸಿಟಿ ಯೂನಿವರ್ಸಿಟಿನಲ್ಲಿ. ಯಾವ ಥರ ಹೇಗೆ ಅಂತಕ್ಕಂಥದ್ದನ್ನ ನಾನು ಈ ವಿಡಿಯೋದಲ್ಲಿ ಹೇಳಕ್ ಹೋಗ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೀತಿಯ ವೀಕ್ಷಕರೇ, ಒಂದು ರಿಕ್ವೆಸ್ಟು, ಎಷ್ಟೋ ಮಂದಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಸೆಯಿಂದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿ ವೀಕ್ಷಕರೇ, 2025-26ನೇ ಸಾಲಿಗೆ ಆಲ್ರೆಡಿ PG ಕೋರ್ಸಸ್ಗೆ ಅಡ್ಮಿಷನ್ ಆಗ್ತಾ ಇದೆ. ಆದರೆ ಬೆಂಗಳೂರು ಸಿಟಿ ಯೂನಿವರ್ಸಿಟಿನಲ್ಲಿ ಇನ್ನೂ ಒಂದಷ್ಟು ಉಳಿಕೆ ಸೀಟುಗಳು ಇದೆ. ಆ ದಿಸೆಯಿಂದಾಗಿ ಅವರು ಒಂದು ಪ್ರಕಟಣೆಯನ್ನ ಪತ್ರಿಕೆಗೆ ನೀಡಿದ್ದಾರೆ. ಈ ಉಳಿಕೆ ಸೀಟುಗಳಿಗಾಗಿ ನೀವು ಮತ್ತೆ ಅರ್ಜಿಯನ್ನ ಹಾಕ್ಬೋದು, ಅಡ್ಮಿಷನ್ ತಗೋಬಹುದು ಎಂಬುದಾಗಿ ಹೇಳಿದ್ದಾರೆ. ಜ್ಞಾನಜ್ಯೋತಿ ಸೆಂಟ್ರಲ್ ಕ್ಯಾಂಪಸ್ ಅಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಈ ಎರಡೂ ಅವಧಿಗೂ ಕೂಡ MBA ಕೋರ್ಸ್ಗೆ ಯಾರಾದ್ರೂ ಅಡ್ಮಿಷನ್ ಆಗೋರಿದ್ರೆ ಈಗ ಅಪ್ಲಿಕೇಶನ್ ಹಾಕಿ ಅಡ್ಮಿಷನ್ ನ ತಗೋಬಹುದು. ಇನ್ನು ಇದೇ ವಿಶ್ವವಿದ್ಯಾಲಯದ ಏನು ಬಾಗ್ಲೂರು ಕ್ಯಾಂಪಸ್ ಇದೆಯೋ ಅಲ್ಲಿ MCA ಕೋರ್ಸ್ಗಳನ್ನ ನೀವು ತಗೋಬಹುದಾಗಿದೆ. ಈ ಎರಡು ಕಡೆ ಸೆಂಟ್ರಲ್ ಕಾಲೇಜಲ್ಲಿ MBA ಮತ್ತೆ ಬಾಗ್ಲೂರು ಸ್ನಾತಕೋತ್ತರ ಕೇಂದ್ರದಲ್ಲಿ MCA, ಈ ಎರಡೂ ಕೋರ್ಸ್ಗಳಿಗೆ ಎರಡೂ ಸ್ಥಳದಲ್ಲಿ ಅಪ್ಲಿಕೇಶನ್ ನ ಕಾಲ್ ಮಾಡಿದರೆ ಉಳಿಕೆ ಸೀಟುಗಳು ಇವೆ ಎಂಬುದಾಗಿ. ನೀವು ಆನ್ಲೈನ್ ಅಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿಯನ್ನ ಸಲ್ಲಿಸಲು ಅವರು ನವೆಂಬರ್ 7 ಕೊನೆಯ ದಿನವಾಗಿ ನೀಡಿದ್ದಾರೆ. 200 ರೂಪಾಯಿ ದಂಡ ಶುಲ್ಕದೊಂದಿಗೆ ನವೆಂಬರ್ 10ರವರೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಮತ್ತು ಇದೇ ನವೆಂಬರ್ 13ನೇ ತಾರೀಕಿನಂದು ಪ್ರವೇಶ ಪರೀಕ್ಷೆ ನಡೆಯಲಿದೆ. ಅಂದ್ರೆ ಎಂಟ್ರೆನ್ಸ್ ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ. ಇನ್ನು ನವೆಂಬರ್ 15ರಂದು ಮೆರಿಟ್ ಲಿಸ್ಟ್ ಅನ್ನ ಅನೌನ್ಸ್ ಮಾಡಲಾಗುತ್ತೆ ಹಾಗೂ ನವೆಂಬರ್ 17ರಂದು ಕೌನ್ಸಿಲಿಂಗು ನಡೆಯುತ್ತೆ. ಈ ಎಲ್ಲಾ ಡೇಟ್ಗಳನ್ನ ಅವರು ನಮೂದಿಸಿ ಪತ್ರಿಕಾ ಪ್ರಕಟಣೆಯನ್ನ ನೀಡಿದ್ದಾರೆ. ಇನ್ನೂ ಯಾರಾದ್ರೂ MBA MCA ಗೆ ಅಡ್ಮಿಷನ್ ಆಗ್ಬೇಕು, ಮತ್ತೆ ಸೀಟು ನಮ್ಗೆ ಬೇರೆ ಕಡೆ ಸಿಕ್ಲಿಲ್ಲ, ಮತ್ತೆ ಫೀಸು ಹೆಚ್ಚು ಬೇರೆ ಕಾಲೇಜ್ಗಳಿಗೆ ಹೋಗಿ ಅಂತಕ್ಕಂತ ಒಂದು ವೇಟಿಂಗ್ ಅಲ್ಲಿ ಏನಾದ್ರು ಇದ್ರೆ ನೀವು ಈಗ ಅಪ್ಲಿಕೇಶನ್ ಹಾಕಿ ಯೂನಿವರ್ಸಿಟಿ ಸೀಟ್ಗಳನ್ನ ಪಡ್ಕೋಬಹುದು.
ಪ್ರೀತಿ ವೀಕ್ಷಕರೇ, ಹಾಗಾದರೆ ಅಪ್ಲೈ ಮಾಡೋದು ಹೇಗೆ? ಬನ್ನಿ ನೋಡೋಣ. ನಿಮ್ಮ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಒಂದು ಸರ್ಚ್ ಇಂಜಿನ್ಗೆ ಹೋಗಿ, ನಾನು ಒಂದು ಸರ್ಚ್ ಇಂಜಿನ್ಗೆ ಹೋಗಿದ್ದೀನಿ. ಇಲ್ಲಿ ಟೈಪ್ ಮಾಡಿ BCU ಅಂತ ಟೈಪ್ ಮಾಡಿ, ಅಥವಾ ವೆಬ್ಸೈಟ್ ಅಡ್ರೆಸ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ವೆಬ್ಸೈಟಿಗೆ ಬನ್ನಿ. ನಂತರದಲ್ಲಿ ಸರ್ಚ್ ಮಾಡಿ ನೋಡಿ, ಬ್ಯಾಂಗ್ಳೂರ್ ಸಿಟಿ ಯೂನಿವರ್ಸಿಟಿ ಅಂತ ಇರುತ್ತೆ. ಅಡ್ರೆಸ್ ನೀಟಾಗಿ ನೋಡ್ಕೊಳ್ಳಿ, www.bcu.ac.in ಇರಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಒಂದು ಪೇಜು ತೆರ್ಕೊಳ್ಳುತ್ತೆ. ಇಲ್ಲಿ ಬನ್ನಿ, ಅಬೌಟ್ BCU ಇದೆ, ಅಡ್ಮಿನಿಸ್ಟ್ರೇಷನ್ ಇದೆ, ಅಕಾಡೆಮಿಕ್ ಅಡ್ಮಿಷನ್ ಅಂತ ಇದೆ. ಇಲ್ಲಿ ಬಂದು ಅಡ್ಮಿಷನ್ ಕೋರ್ಸಸ್ ಇದೆ, ಪೇಮೆಂಟ್ ಲಿಂಕ್ ಇದೆ, online UG application for multi disciplinary.
ಕಾನ್ಸ್ಟಿಟ್ಯೂಯೆಂಟ್ ಕಾಲೇಜ್ಗಳಿದೆ, online registration for certified courses ಇದೆ. ಈಗ ಇಲ್ಲೆಲ್ಲೂ PG ಇಲ್ಲ, ಪೋಸ್ಟ್ ಗ್ರಾಜುಯೇಷನ್ ಇಲ್ಲ. ಇಲ್ಲಿ MBA ಆಗ್ಬೋದು, MCA ಆಗ್ಬೋದಿಲ್ಲ. ಕೋರ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ PG ಅಂತಿದೆ, then MBA admission ಅಂತಿದೆ. PG ಮೇಲೆ ಕ್ಲಿಕ್ ಮಾಡಿ ನೋಡ್ತೀನಿ. ನೋಡಿ, BCU PG admission 21 ಇದೆ. ಇದೇನು ಕೆಲಸಕ್ಕೆ ಬರಲ್ಲ ಹಾಗಾದ್ರೆ. Then ಕೋರ್ಸಸ್ಗೆ ಬನ್ನಿ, MBA ಅಡ್ಮಿಷನ್ಗೆ ಬನ್ನಿ. ಇಲ್ಲೂ ಕೂಡ MBA admission 2021 course offered ಅಂತಿದೆ. ಇದು ಪ್ರಯೋಜನಕ್ಕೆ ಬರಲ್ಲ. ಅಂದರೆ ಇದು ಏನು ಅಡ್ಮಿಷನ್ ಲಿಂಕ್ ಇದೆ, ಇದು ಅಪ್ಡೇಟ್ ಆಗಿಲ್ಲ, ಕಂಪ್ಲೀಟ್ ಇಲ್ಲಿವರೆಗೆ ಅಪ್ಡೇಟ್ ಆಗಿಲ್ಲ. ಹಾಗಾದರೆ ಎಲ್ಲಿದೆ ಅಡ್ಮಿಷನ್ ಪ್ರೊಸೀಜರ್ಸ್, ಎಲ್ಲಿ ಹೋಗ್ಬೋದು ಅಂತಕ್ಕಂಥದ್ದನ್ನು ನೋಡಬೇಕು. ನೀವಾದರೆ ಹುಡುಕ್ತಾ ಕುಳಿತುಕೋತೀರಿ, ಅದಕ್ಕೆ ನಾನು ಹುಡುಕಿದ್ದೀನಿ ಎಲ್ಲಿ ಈ ಲಿಂಕ್ ಇದೆ ಅಂತಕ್ಕಂಥದ್ದು. ಆ ಲಿಂಕನ್ನು ಹೇಳ್ತೀನಿ, ಅದರ ಮೂಲಕ ನೀವು ಅಪ್ಲೈ ಮಾಡ್ಬೋದು. ಈಗ ನೀವು ಇಲ್ಲಿಗೆ ಬನ್ನಿ, ಅಕಾಡೆಮಿಕ್ಗೆ ಬನ್ನಿ. ಅಕಾಡೆಮಿಕ್ಕಲ್ಲಿ ಪ್ರೋಗ್ರಾಮ್ ಕೋರ್ಸಸ್ ಅಂತಿದೆ. ಇಲ್ಲಿ UG, PG, global languages, MBA AICTE approved, PhD, certificate and diploma courses ಅಂತಿದೆ. ಇಲ್ಲಿ PG ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಯಾಕಂದ್ರೆ ಪೋಸ್ಟ್ ಗ್ರಾಜುಯೇಷನ್ಗೆ ಅಪ್ಲೈ ಮಾಡ್ತಿರೋದ್ರಿಂದ PG ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ PG programmes ಅಂತಿದೆ. ಇಲ್ಲಿ ಮೂರಿದೆ, faculty of science, faculty of arts, faculty of commerce ಇದೆ. ನಮಗೆ ಈ ಮೂರು ಏನು ಬೇಕಾಗಿಲ್ಲ ನಮಗೀಗ. ನಮ್ಗೆ ಬೇಕಾಗಿರೋದು PG programmes. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ 2 years 4 semester ಅಂತ. ಇಲ್ಲಿ ಹೋಗ್ಬಿಟ್ಟು ಅಪ್ಲೈ ಮಾಡಬೇಕು. ಇಲ್ಲ ಅಂದರೆ ಮತ್ತೆ ಒಂದು ಅವಕಾಶ ಇದೆ. ಇದೇ ಅಕಾಡೆಮಿಕ್ ಹೋದರೆ, ಪ್ರೋಗ್ರಾಮ್ಸ್ಗೆ ಹೋದರೆ ಇಲ್ಲಿ MBA AICTE approved ಅಂತಿದೆ. ಇಲ್ಲೂ ಕೂಡ MBA 2 years ಪ್ರೋಗ್ರಾಮ್ಸ್ಗೆ ಅಪ್ಲೈ ನಾವು ಅಂತ ಕೇಳ್ತಿದ್ದಾರೆ. ನೀವು ಯಾವುದಾದ್ರೂ ಒಂದು ಲಿಂಕಲ್ಲಿ ಹೋಗಿ ಅಪ್ಲೈ ಮಾಡಿ. ಬಹುತೇಕವಾಗಿ ಅವರು BCU central ಯೂನಿವರ್ಸಿಟಿದೇ ಕೇಳಿರೋದ್ರಿಂದ ನೀವು PG ಕೋರ್ಸಸ್ಗೆ ಹೋಗಿ. ಇಲ್ಲಿ ಪ್ರೋಗ್ರಾಮ್ ಆಫರ್ಸ್ ಇದೆಯಲ್ಲ, ಇಲ್ಲಿ 2 years 4 semester ಇದೆಯಲ್ಲ, ಇಲ್ಲಿ ಅಪ್ಲೈ ಮಾಡಿ. I think ಇದು ಅಪ್ಲಿಕೇಶನ್ನು ಆಗಬಹುದು. ಆ ದಿಶೆಯಿಂದಾಗಿ ಇಲ್ಲಿ ಅಪ್ಲೈ now ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಈ ಥರ UCMS ಪೋರ್ಟಲ್ಗೆ ಬರುತ್ತೆ. ಇಲ್ಲಿ ಸ್ಟೂಡೆಂಟ್ ನೀವೇನಾದರೂ ಆಲ್ರೆಡಿ ರಿಜಿಸ್ಟ್ರೇಷನ್ ಇದ್ದರೆ, ಯೂಸರ್ ನೇಮು ಪಾಸ್ವರ್ಡ್ ನಿಮ್ಮ ಹತ್ರ ಇದ್ದರೆ ಡೈರೆಕ್ಟಾಗಿ ಲಾಗಿನ್ ಆಗ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ನ್ಯೂ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ತಗೋಬೇಕು. ನ್ಯೂ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ತೆಗೆದುಕೊಂಡ್ರೆ ನಿಮಗೆ ರಿಜಿಸ್ಟರ್ ಆಗೋಕೆ ಕೇಳ್ತದೆ, ಕೆಲವು ಡೀಟೇಲ್ಸನ್ನ ಕೇಳುತ್ತೆ. Personal details, photo and signature, category, special category, quota details, previous education details, ಈ ಥರ ಎಲ್ಲ ಕೇಳುತ್ತೆ. ಇದನ್ನೆಲ್ಲ ಹಾಕಿ ನೀವು ರಿಜಿಸ್ಟ್ರು ಆಗಬೇಕಾಗತ್ತೆ. ಇದಾದ ಮೇಲೆ ನಿಮಗೆ ಅಪ್ಲಿಕೇಶನ್ ಕ್ರಿಯೇಟ್ ಮಾಡೋದಕ್ಕೆ ಡೀಟೇಲ್ಸ್ನ ಕೇಳುತ್ತೆ. ಆ ನಂತರದಲ್ಲಿ ನೀವು ಯಾವ ಕೋರ್ಸ್ಗೆ, ಎಲ್ಲಿಯ ಸೆಂಟ್ರು, ಇದನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಅಪ್ಲಿಕೇಶನ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಮೊದಲು ಈ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮ್ದು ಆಲ್ರೆಡಿ ಯೂಸರ್ ನೇಮ್ ಪಾಸ್ವರ್ಡ್ ಇತ್ತು ಅಂತ ಹೇಳಿದ್ರೆ ಡೈರೆಕ್ಟಾಗಿ ಲಾಗಿನ್ ಆಗಿ ಅಲ್ಲಿ ನಿಮಗೆ ಅಪ್ಲಿಕೇಶನ್ ತೆರ್ಕೊಳ್ಳುತ್ತೆ. ನೀವು ಇದುವರೆಗೆ ಏನು ಕಂಪ್ಲೀಟ್ ಮಾಡಿದ್ದೀರೋ ಅಷ್ಟು ತೆರ್ಕೊಳ್ಳುತ್ತೆ. ನೆಕ್ಸ್ಟ್ ನೀವು ಯಾವ ಕೋರ್ಸ್ಗೆ ಅಪ್ಲಿಕೇಶನ್ನ ನೀವು ಹಾಕಬೇಕು ಅದರ ಡೀಟೇಲ್ಸ್ ಕೂಡ ಅಲ್ಲಿರುತ್ತೆ. ನೀವು ಆ ಮೂಲಕ ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದು. ವೀಕ್ಷಕರೇ, ನೀವೇನಾದ್ರೂ ಈ ಒಂದು BCU ವೆಬ್ಸೈಟ್ಗೆ ಹೋಗಿ ಈ ಥರದಲ್ಲಿ ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯ ಆಗಿಲ್ಲ, ನಮ್ಗೆ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ನೀವು ಡೈರೆಕ್ಟಾಗಿ UECMS ಪೋರ್ಟಲ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಅದನ್ನು ಹೇಗೆ ಅಂತ ತೋರಿಸ್ಬಿಡ್ತೀನಿ ಬನ್ನಿ. ಯಾವ್ದಾದ್ರು ಒಂದು ಬ್ರೌಸರ್ಗೆ ಹೋಗಿ ಅಲ್ಲಿ UECMS ಅಂತ ಟೈಪ್ ಮಾಡಿ ಎಂಟರ್ ಕೊಡಿ. ಇಲ್ಲಿ UECMS the Unified University and College Management System ಅಂತ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಸೇಮ್ ಪೇಜಿಗೆ ಬರುತ್ತೆ. ಇಲ್ಲಿ ಲಾಗಿನ್ ಇದೆ, ಲಾಗಿನ್ನ ಕೊಡಿ. ಇಲ್ಲಿ ಸ್ಟೂಡೆಂಟ್ ಅಂತ ಇದೆ ನೋಡ್ಕೊಳ್ಳಿ. ಇಲ್ಲಿ ನಿಂತಿದ ಮೇಲೆ ನೀವು ಇಲ್ಲಿ ಯೂಸರ್ ನೇಮು ಪಾಸ್ವರ್ಡ್ ನಿಮ್ಮ ಹತ್ರ ಆಲ್ರೆಡಿ ಇದ್ದರೆ ಲಾಗಿನ್ ಆಗಿ, ಇಲ್ಲ ಅಂತ ಹೇಳಿದ್ರೆ ನ್ಯೂ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ನ ಕ್ಲಿಕ್ ಮಾಡಿಕೊಂಡು ನಾನು ಆಲ್ರೆಡಿ ಏನು ಪ್ರೊಸೀಜರ್ಸ್ ಹೇಳದ್ನೋ ಆ ಎಲ್ಲ ಪ್ರೊಸೀಜರ್ಸ್ನ ನೀಟಾಗಿ ಕಂಪ್ಲೀಟ್ ಮಾಡಿಕೊಂಡು ಆ ನಂತರದಲ್ಲಿ ನೀವು ಅಪ್ಲಿಕೇಶನ್ ಕ್ರಿಯೇಟ್ ಮಾಡಿ ಯಾವ ಕೋರ್ಸು ಯಾವ ಸೆಂಟ್ರು ಅಂತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡಬೇಕು. ಫೈನಲಿ ಸಬ್ಮಿಷನ್ ಕೊಡಬೇಕು. ಅಷ್ಟು ಡೀಟೇಲ್ಸ್ನ ನೀವು ನೀಟಾಗಿ ಹಾಕಬೇಕು. I think ನಿಮಗೆ ಎರಡೂ ರೀತಿಯಲ್ಲಿ ನಾನು ತೋರಿಸಿದ್ರೆ ಡೈರೆಕ್ಟಾಗಿ UECMS ಅಲ್ಲಿ ಹೋಗಿ ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅಥವಾ ವೆಬ್ಸೈಟ್ಗೆ ಹೋಗಿ ಹೇಗೆ ಈ ಪೇಜ್ಗೆ ಬರಬೇಕು ಅಂತಕ್ಕಂಥದ್ದನ್ನು ನಾನು ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋನು ಅದಕ್ಕಾಗಿ ಮಾಡಿಕೊಡ್ತೇನೆ. ಇದಿಷ್ಟನ್ನ ನಾನು ನಿಮಗೆ ಯೂಸ್ ಆಗಲಿ ಅಂತಾನೆ ಈ ವೆಬ್ಸೈಟ್ಗೆ ಹೋಗಿ ಒಂದಷ್ಟು ವಿಚಾರವನ್ನು ತೋರಿಸಿದ್ದೀನಿ. I think ಇದು ನಿಮಗೆ ಅಪ್ಲಿಕೇಶನ್ ಹಾಕೋಕ್ಕಾಗತ್ತೆ. ಯಾಕಂತ ಹೇಳಿದ್ರೆ ಅವರು ಡೈರೆಕ್ಟಾಗಿ ಯಾವುದೇ ಲಿಂಕನ್ನು ಕೊಟ್ಟಿಲ್ಲ. ಇದರಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಿ ಕಂಪ್ಲೀಟ್ ಆಗುತ್ತೆ, ಈ ಸೆಂಟ್ರಿಗೆ ಇಲ್ಲ ಹಾಕಿ, ಈ ಸೆಂಟ್ರಿಗೆ ಇಲ್ಲ ಹಾಕಿ ಅಂತ ಅದೇನು ಅವರು ಕೊಟ್ಟಿಲ್ಲ. ಡೈರೆಕ್ಟ್ ಆಗಿ ಒಂದು ಪ್ರಕಟಣೆಯನ್ನ ಪತ್ರಿಕೆಗೆ ಕೊಟ್ಟಿದ್ದಾರೆ. ಆ ಪತ್ರಿಕೆನೂ ಕೂಡ ನಾನು ಹೇಳ್ಬಿಡ್ತೀನಿ. ಪ್ರಜಾವಾಣಿ ಪತ್ರಿಕೆ ನವೆಂಬರ್ 3, 2025, ಪೇಜ್ ನಂಬರ್ 4 ಅಲ್ಲಿ ಶಿಕ್ಷಣ ಅನ್ನೋ ಒಂದು ಆ ಒಂದು ಕಾಲಮಲ್ಲಿ ಪ್ರಕಟಣೆಯನ್ನ ಕೊಟ್ಟಿದ್ದಾರೆ. ನೀವು ಅಲ್ಲಿ ಹೋಗಿ ಬೇಕಾದ್ರೆ ನೋಡ್ಕೊಳ್ಳಿ ಅಂತಕ್ಕಂಥದ್ದು.
ಪ್ರೀತಿ ವೀಕ್ಷಕರೇ, ಇದೆಷ್ಟೋ ಮಂದಿ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. ದಯಮಾಡಿ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೇನಾದ್ರೂ ಕೇಳಬೇಕು ಹೇಳಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.